ಎಲ್ಲ ಬೀಳ್ಲಿ.
ಈಗ ಎಸಿಬಾರ್ ಜೋಣಿಸ್ ಬಾ ಕುತ್ಕೊಂಡು, ಸೌಂಡ್ ಮಾಡಬೇಡ. ಕುತ್ಕೊಂಡು ಹಾಕು ಮಗ್ನೆ. ತಗೋ, ಆಡು. ಅದು ಬೇಡ, ಅವೆಲ್ಲ ಪಾನ್ ಎಕ್ಸ್ಟ್ರಾ ಪಾನ್ ಅದು ಎಲೆ ಎತ್ತಿಕ್ಬಿಡು, ಬಾಕ್ಸ್ಗೆ ಹಾಕಿ. ಇಷ್ಟರಲ್ಲಿ ಮಾತ್ರ ಆಡ್ಬೇಕು ನೀನು.
ಇನ್ನೊಂದು ಕೊಡಿ.
ಏ, ನಾನು ಒಂದ್ಸತಿ, ನೀನು ಒಂದ್ಸತಿ, ನಾನು.
ಐದು ಐದು ಹೊಡ್ದಿಲ್ಲ.
ಯಾವ್ದು ಹೊಡೆದ್ರು ಅಷ್ಟೇ, ಒಂದ್ಸತಿ ಅಷ್ಟೇ ಆಡೋದು.
ಹೊಡಿಯಮ್ಮ.
ಏ ಕೊಡು, ಎಷ್ಟು ಸತಿ ಆಡ್ತೀಯಾ ನೀನು? ಒಂದ್ಸತಿ, ನಾನು ಒಂದ್ಸತಿ ಅಲ್ವಾ?
ಕೊಡ್ರಿ.
ಹೊಡೆದ್ಬಿಟ್ಟ.
ಹೊಡ್ದೆ.
10 ಹೊತ್ತಾಯ್ತು.
ನಾನು ನಮ್ಮ ಮಮ್ಮಿ ಬರ್ಸ್ಬೇಕಪ್ಪ. ಆಂಜನೇಯ.
ಎಷ್ಟು ಸತಿ ಆಡ್ತೀಯೋ?
ಇರೋ ನಿಮಿಷ, ನಾನೊಂದು ಹೊಡೆದು ಬಿಡ್ತೀನಿ. ಇನ್ನೊಂದು ನಾನು ಹೊಡೆದ್ಬಿಡ್ತೀನಿ.
ತಕ್ಷ ಮೋಸ ಇದು.
ಇದು ನಾನು ಹೊಡಿತಿಲ್ಲ.
ನೀನು ಹೊಡಿಯೋ ತನಕ ಆಡೋದಲ್ಲ ಮಗ್ನೇ.
ನೀನು ಹೊಡಿಬೇಕಾ?
ಹ್ಞೂ.
ನಾನೇ ಹಿಡ್ದು ಹಂಗೆ.
ಅಲ್ಲಿಡು.
ಮನೆಯಮ್ಮ.
ಹ್ಞೂ.
ನಾನೇ ನೀನು ಆಯ್ತಲ್ಲ.
ಎಲ್ಲಿ ನನಗೆ? ನಾ ಈಗ ಆಡಿರೋದು ಕೊಡಿಲಿ. ಹ್ಞೂ, ಈಗ ನೀನು ಆಡು.
ಸಿಂಗುಳತ್ತ ಸಿಂಗುಳ ಸಿಂಗುಳರಾಯಣ ಸಿಂಗುಳಿ.
ಸಾಕು ಸಾಕು, ಕೊಡಿಲ್ಲ ನಾನು.
ನಾನು ಹೊಡಿಲಿಲ್ಲ. ಕೊಡು. ಆಡು.
ನಾನಾ?
ಹ್ಞೂ, ನೀನು ಹೊಡಿ. ಸಿಂಬೆಳಿ ಸಿಂಬೆಳಿ. ನೀರು ತಗೋ.
ಏ, ಆ ಥರ ಮೋಸ ಆಡಂಗಿಲ್ಲ ಕಣೋ.
ಹೊಡ್ದಿಲ್ಲ.
ಏ, ಅದು ಎಲ್ಲೈತೋ ಅಲ್ಲೇ ಇಕ್ಕೊಂಡು ಆಡಬೇಕು.
ಸುಮ್ಮನೆ, ನಾನಿನ್ನ ಹೊಡ್ದಿಲ್ಲ.
ಏ, ಒಡೆಯೋ ತನಕ ಆಡೋದಲ್ಲ ಮಗ್ನೆ, ಅದು ಎಲ್ಲೈತೋ ಅಲ್ಲೇ ಆಡಬೇಕು.
ಆಶೆ ಅಶಿ ಅಶಿ.
ನೀನು ಭಾಳ ಮೋಸ ಆಡ್ತೀಯ ನೀನು. ನಾನು ಒಂದು ಪಾನು ಹೊಡ್ಕೊಂಡಿಲ್ಲ ಅಲ್ಲಿ.
ಒಂದು ಪನ್ ಹೊಡ್ಕೊಂಡಿಲ್ಲ ನೀನು. ಆಯ್ತು, ನೀನೀಗ ಆಡು. ನಾನು ಒಂದು ಪನ್ ಹೊಡ್ಕೊಂಡಿಲ್ಲ. ನಾನು ನೋಡಿ ಹೆಂಗ್ ಹೊಡಿತೀನಿ ನೋಡಿ, ಸಿಂಗುಳಿ ರಾಯಣ್ಣ.
ಏನ?
ನಾನು ಹೆಂಗ್ ಹೊಡಿತೀನಿ ನೋಡಿ, ಸಿಂಗುಳಿ ರಾಯಣ್ಣ.
ಸಿಂಗುಳ್ಳಿ ರಾಯಣ್ಣ. ಏ ಅಪ್ಪ.
ದೇವರೇ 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 ಕಾಪಾಡಬ ದೇವರೇ. ಜಸ್ಟ್ ಮಾಡಿ. ಯಪ್ಪ. ಸಿಂಗಳ.
ಬಿಟ್ರೆ ಬೋರ್ಡ್ ಮೇಲೆ ಕುತ್ಕೊಂಡೆ ಹೊಡಿತೀಯ ನೀನು, ಗೊತ್ತಾಯ್ತಾ?
ನೀನು ಬಾಯಿ ನೋಡ್ಕೊಂಡಿಲ್ಲ. ನಾನು ನೋಡ್ಕೊಂಡಿಲ್ಲ. ನಾನು ನೋಡ್ಕೊಂಡಿಲ್ಲ.
ಇಡೋ ಮಧ್ಯಕ್ಕಲ್ಲಿ ಆಡು.
ನಾನೀಗ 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 ಐ ಪ್ರೇಮ್ ಕಣಿ
ಹಂಗೆ ಆಗಬೇಕು.
ಆನೆ ಹೊಡ್ಕೊಂಡೆ ನಾನು.
ರೆಡ್ ಹೊಡಿತೀನಿ ನಾನು.
ನೀನು ಹೊಡಿತ ಬಿಡು, ನಿನ್ನ ಹೊಡಿತ ಆಯ್ತಾ? ನಾನು ಪ್ರೇಮ್ ಕಣಿ ಹೊಡಿತೀನಿ, ಪ್ರೇಮ್ ಕಣಿ.
ಓ, ಬಿಡು ಬಿಡು, ನಾನೇನು ಸೋಲಂಗೆ ಕಾಣ್ತಾ ಇದ್ದೀನಿ. ಓ.
ಈ ಪ್ರೇಮ್ ಕಣಿ. ನಾನು ಆಟ ಆಡ್ತೀನಿ, ಒಡ ಉಂಟು ಜ್ಯೂಸ್ ಮಾಡ್ಕೊಂಬ.
ಏನ?
ನಾನು ಆಟ ಆಡ್ತೀನಿ, ಒಡ ಉಂಟು ಜ್ಯೂಸ್ ಮಾಡ್ಕೊಂಬ.
ಏನ?
ನಾನು ಆಟ ಆಡ್ತೀನಿ, ಹೋಗಿ ನೀನು ಜೋರ್ಸ್ ಮಾಡ್ಕೊಂಬ ಒಂಚೂರು.
ಜ್ಯೂಸು?
ಹ್ಮ್.
ಓ, ನಾನು ಆಡೋದು ಬೇಡವಾ?
ಆಡು, ಐತಿಕ ಆಡು, ಐತಿಕ ಆಡು.
ನನ್ನ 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 ನೀನಾ ತುಂಬಾ ಚೆನ್ನಾಗಿ ಆಡ್ತೀಯ ಬಿಡು.
ನಿನ್ ಥರ ಮೋಸ ಆಡಲ್ಲ ನಾನು, ಕರೆಕ್ಟಾಗಿ ಆಡ್ತೀನಿ.
ಎಲ್ಲ ನೀನು.
ಹೇ ಪ್ರಭು.
ये प्रभु, अरे राम कृष्ण जगन्नाथ प्रेमानंदी, ये क्या हुआ? बड़ा ही पानी आ गया।
ಕೇರಂ ಬೋರ್ಡ್ ಮೋಸ ಆಗಯ್ಯ.
तेरा बोर्ड मूछ आ गया।
ಮೋಸ ಹೋಗಯ್ಯ.
तेरा बोर्ड मास आ गया। ले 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 ले।
ಎಲ್ಲ ಹಿಂಗೆ ಮೋಸ ಆಡ್ತಾ ಇದೀ. ಒಂದು ಕಡೆ ಕುತ್ಕೊಂಡು ಆಡೋಕ್ಕಾಗಲ್ವಾ? ಕುತ್ಕೊಂಡು ಆಡು. ಏನ್ ಹಿಂಗೆ ಮೋಸ ಆಡ್ತಾ ಇದೀಯಾ?
ಅಮ್ಮ, ಅದು ಹಾಕು ಅಲ್ಲಿ ಇಲ್ಲ.
ನಾನೆಲ್ಲ ಹಿಂಗೆ ಹೊಡಿಬೇಕು, ಹೊಡಿ.
ಆ, ನಿಂಗೂ ಆಯ್ತಪ್ಪ ಕತೆ. ಇದು ಮುಚ್ಚೆ ಮಾಡ್ಕೊಂಬರ್ತೀನಿ, ಮುಚ್ಚೆ ಮಾಡ್ಕೊಂಬರ್ತೀನಿ. ಬಾ ಅಂತ ಅಣ್ಣಮ್ಮ ಅಯ್ಯ ಬಿಸ್ಕೇಮಿ ಬಿಸ್ಕೇಮಿ ಬಸ್ಕಾಮಿ ಬಿಸ್ಕೇಮಿ ಬಿಸ್ಕ್ಯಾಮಿ ಬಿಸ್ಕೇಮಿ ಮಿಸ್ಕೇಮಿ ಮಿಸ್ಕೇಮಿ ಮಿಸ್ಕೇಮಿ.
ಎಲ್ಲ ಸೋತೆ ನೀನು.
ಇಲ್ಲ, ನಾನು ಸೋತಿಲ್ಲ, ನಾನು ಸೋತ್ಲಿಲ್ಲ. ನಾನೆಲ್ಲ ಕೈಸ್ ಮಾಡಿ ನೋಡು. ನಾನೆಲ್ಲ ಕೈಸ್ ಮಾಡೀನಿ. ನನಗೆ ಗೆತ್ತಾಯಿ, ನಂಗೆ ಗೆತ್ತಾಯಿ.
ಮೋಸ.
ನೀನು ಅಷ್ಟೇ ಅಷ್ಟೇ ಮಾಡಿದ್ಯಾ. ನಾನು ಇನ್ನೂ ಅಷ್ಟು ಶಾರ್ಟದಲ್ಲಿದ್ದೀನಿ, ಶಾರ್ಟಲ್ಲಿದ್ದೀನಿ. ಸಾಟಿ ಸಾ ಸಾಟಿ ಸಾ ಸಾಟಿ ಸಾಟಿ ಸಾ ಸಾಟಿ ಸಾಟಿ ಸಾ ಸ ಸ ಸ ಸ ಸ ಸ ಸ ಸ.
ಎತ್ ಮಾಡಿಕೊ ಸ್ಟ್ರೈಕರ್ನ, ಎತ್ ಮಾಡಿಕೊ, ನಿನಗೆ ಗೆದ್ದಿದ್ದು. ಅದಕ್ಕೆ ಹೇಳೋದು ಮೋಸ ಆಡಬ.
ಏನಮ್ಮ ಆಯ್ತು?
ಕೈ ಕೊಡ್ತೀಯಾ?
ಹೊಸ ಹೊಸ ಹೊಸ.
ಮೋಸ ಆಡಬಾರದು, ಮೋಸ ಆಡಬಾರದು. ಡಂಕಣ ಕಣ್ಣೆ ನಕ್ಕಣ ಕಣ್ಣೆ ಡಂಕಣ ಕಣ್ಣೆ ನಕ್ಕ.
ನೀನ್ ಕಳಿಸ್ರೆ ಆಯ್ತಿರ್ಲಿಕ್ಕು.
ಇಕ್ಕದ ಪಕ್ಕ ಸೀನಿಲ್ಲ ರಿಷಿ, ಮೋಸ ಆಡಬೇಡ.
ನಾನು ಮೋಸ ಏನ?
ಕೇರಂ ಬೋರ್ಡ್ ಮೇಲೆ ಕುತ್ಕೊಂಬಿಟ್ಟು ಆಡು ಸುಮ್ಮನೆ. ಯಾಕೆ ಅಲ್ಲಿವರೆಗೂ ಹೋಯ್ತೀಯಾ?
ಅಲ್ಲಿಗೆ ಬೇಡ. ಅಯ್ಯ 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 ಮಿಸ್ಕೇ.
ಓ ಇಲ್ಲಪ್ಪ, ನಾನಂತೂ ಮೋಸ ಆಡಲ್ಲ.
ಈಗ ಆಡಿದ ಮೋಸ ಅಲ್ವಾ?
ಇಲ್ಲ ಸತ್ತಿಲ್ಲ, ನನಗೆ ಗೊತ್ತಿಲ್ಲಪ್ಪ.
ಇಲ್ಲಪ್ಪ, ನಾನು ಬರಲ್ಲ.
ತಗೋ.
ವಿನ್. ನಾನೇ ವಿನ್. ನಾನು ವಿನ್.
ನಾವಿನ್.
ನಾನು.
ಇಲ್ಲ, ನಾನು
ವಿನ್ the match.
In the match.
ಮೋಸದ ಮ್ಯಾಚ್, ತಕ್ಷಣ ಜೊತೆ ಮೋಸದ ಮ್ಯಾಚ್.
ಆಯ್ತು, ಮಾಡಿದ್ದ.
ಇಲ್ಲ, ಎತ್ತಿಕೋ.